ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ನನ್ನ ಸ್ಕ ಚಾನಲ್ ನೇಮ್ ಬಂದು Divya Gowda YouTube ಚಾನಲ್ ಅಂತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಹೊಸ ಹೊಸ ವೀಡಿಯೋಸ್ನ ಟ್ರೈ ಮಾಡ್ತೀವಿ. ಮತ್ತು ನಿಮಗೆ ಅಲ್ಲಿ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ ಇದೆ, ನಿಮ್ಮ ಫೋನಲ್ಲಿ ರೈಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾವು ಹೊಸ ಮಾಡೋ ಹೊಸ ಹೊಸ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi friends, good morning. ಇವತ್ತು ಬೆಳಗ್ಗೆ ಐದು ಕಾಲಾಗಿದೆ ಟೈಮು. ಸೊ ಇವಾಗ ಎದ್ದಿದ್ದೀನಿ. ಸೊ ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ಎದ್ದು ಎಲ್ಲ ಬೇಗ ಬೇಗ ಕೆಲಸ ಮಾಡ್ಕೋಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಸೊ ಮನೇಲೆಲ್ಲ ಕೆಲಸ ಮುಗಿಸ್ಕೋಬೇಕು. ಸೊ ಅದಕ್ಕೆ ಬೇಗ ಎದ್ದು ಎಲ್ಲ ಮಾಡೋಣ ಅಂತ ಇದ್ದಿದ್ದೀನಿ. ಸ್ವಲ್ಪ ಲೈಟಾಗಿ ತಲೆನೋಯ್ತೈತೆ, ಆದರೂ ಪರವಾಗಿಲ್ಲ. ಸೊ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ವೀಡಿಯೋ ಮಾಡ್ತೀನಿ. ಸೊ ಇವಾಗ ಹೋಗಿ ಆಚೆ ಕಡೆ ಕಸ ಗುಡಿಸಿ ರಂಗೋಲಿ ಹಾಕಿ ನೀರು ಕಾಯಿಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಕಸ ಗುಡಿಸ್ತಾ ಇದ್ದೀನಿ ರೋಡಲ್ಲಿ. ಸೊ ನಮ್ಮ ಮನೆಗೆ ಇವಾಗ ಬೆಳಗ್ಗೆ ನಮ್ಮಪ್ಪ ಬೇರೆ ಆಚೆ ಕಡೆ ಕೂತಿದ್ದಾರೆ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಮುಂದೆ ಇದೊಂದು ಪ್ರಾಬ್ಲಮ್ಸ್ ಫ್ರೆಂಡ್ಸ್. ನೋಡಿ, ಗಾಡಿಗಳೆಲ್ಲ ಪಾರ್ಕ್ ಮಾಡಿಬಿಡ್ತಾರೆ, ನಾವು ಕಸ ಗುಡ್ಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇವರೆಲ್ಲ ತೊಗೊಂಡು ಹೋದ್ಮೇಲೆ ನೋಡಿ ಈ ಗಾಡಿಗಳು ಅಡ್ಡ ಇರ್ತಾರೆ, ಏನು ಮಾಡೋದು? ಅವ್ರನ್ನ ಎದುರ್ಸೋಕ್ಕಾಗಲ್ಲ, ಏನಿಲ್ಲ, ಹಬ್ಬ ಅಂತ ಇದು ಮಾಡೋಕ್ಕಾಗಲ್ಲ. ಸೊ ನೋಡಿ, ಇವಾಗೆಲ್ಲ ಕಸ ಗುಡಿಸ್ಬಿಟ್ಟು ಎತ್ತಾಕ್ಬೇಕು. ಗುಡಿಸಿದ್ದಾಯಿತು. ಸೊ ಇವ್ರಿಗೆ ಗಾಡಿ ಎತ್ತಿದ ಮೇಲೆ ನಾವು ರಂಗೋಲಿ ಹಾಕ್ಕೊಳ್ಳೋಕ್ಕಾಗೋದು. ಸೊ ನೋಡಿ, ನಮ್ಮಪ್ಪ ಆಟೋ ಅಲ್ಲಿ ನಿಂತಿದೆ, ಆಚೆ ಕಡೆ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಇದು ಗಾಡಿ ತಳ್ಳಿದ ಮೇಲೆ ನಾವು ರಂಗೋಲಿ ಹಾಕೋಕ್ಕಾಗೋದು ಫ್ರೆಂಡ್ಸ್, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಆಲ್ರೆಡಿ ಒಲೆ ನೀರು ಕಾಯಿಸೋ ಹೊತ್ತಲ್ಲಿ ನೀರು ಕಾಯಿಸ್ತಾ ಇದ್ದೀವಿ. ಗೀಝರ್ ಇದೆ, ಆದ್ರೂ ನಾವು ಕಾಯಿಸಿರೋ ನೀರು ಉಯ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈಗ ಹಾಲು ತೊಗೊಂಬಂದು ಟೀ ಇಡ್ತಾಯಿದ್ದೀನಿ. ಸೊ ಸೊ ಟೀ ಇಟ್ಬಿಟ್ಟು ಆಮೇಲೆ ಬೇರೆ ಕೆಲಸ ನೋಡೋಣ ಅಂತ ಅಂದ್ಕೊಂಡು, ಸರಿ ಟೀ ಟೀ ಪುಡಿ ಹಾಕಿ. ಸೊ ನೆಕ್ಸ್ಟ್ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಆಚೆ ಕಡೆ ವರಂಡದಲ್ಲಿ ಕಸ ಗುಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೊತ್ತಿಗೆ ಟೀ ಹಾಕಲಿ. ಸೊ ಅಲ್ಲಿವರೆಗೂ ಏನು ಮಾಡೋದು ಅಂತ ಬಿಟ್ಟು ಇವಾಗ ಆಚೆ ಕಡೆ ಹೋಗಿ ವರಂಡದಲ್ಲಿ ಕಸ ಗುಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು. ನೋಡಿ ಫ್ರೆಂಡ್ಸ್, ಈಗ ಮನೆ ಬಾಗಿಲಿಂದ ಆಚೆ ಕಡೆ ಕಸ ಗುಡಿಸೋಣ ಅಂತ ಹೇಳ್ಬಿಟ್ಟು ಗುಡಿಸ್ಕೊತಿದ್ದೀನಿ. ಇನ್ನು ಬೇರೆ ಬೇರೆ ಕೆಲಸ ಇದೆ ಫ್ರೆಂಡ್ಸ್. ಮೇಯ್ನ್ ರಂಗೋಲಿ ಹಾಕಿದ್ರೆ ನಮಗೆ ಅರ್ಧ ಕೆಲಸ ಆಗುತ್ತೆ. ಒಲೆಯಲ್ಲಿ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ.
ಆಮೇಲೆ ಮನೆಯೆಲ್ಲ ಒರೆಸ್ಕೋಬೇಕು, ದೇವ್ರಿಗೆಲ್ಲ ರೆಡಿ ಮಾಡ್ಕೋಬೇಕು, ನಾವು ರೆಡಿ ಆಗಬೇಕು. ಸ್ನಾನಕ್ಕೆ ನೀರು ಕಾಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಮನೆ ಒರೆಸ್ತಾ ಇದ್ದೀನಿ. ಸೊ ಮನೆ ಒರೆಸ್ಕೊಂಡು ಒರೆಸ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮನೆ ಒರ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಹಾಯ್, ಹಲೋ, ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೂಪರಾಗಿ ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಗಣೇಶ ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊತಿದ್ದೀವಿ. ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಎಲ್ಲ ರೆಡಿ ಆಗ್ತಿದ್ದೀವಿ. ಸೊ ನೋಡಿ, ಈ ಥರ ಇವತ್ತು ನಾನು ರೆಡಿಯಾಗಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇವತ್ತಿನ ಔಟ್ಫಿಟ್ ಈ ಥರ ಇದೆ. ಸೊ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದೆಯಾ? ಸೊ ನೋಡಿ, ಇವತ್ತಿನ ಔಟ್ಫಿಟ್ ಇದೆ. ಸೊ ನೋಡಿ, ಸ್ಯಾರಿ ಎಲ್ಲ ಹಾಕ್ಕೊಂಡು ಹಾಕ್ಕೊಂಡು ಸೊ ನೋಡಿ ಫ್ರೆಂಡ್ಸ್, ಸೊ ಈ ಥರ ಔಟ್ಫಿಟ್ ಇದೆ ಇವತ್ತು. ಸೊ ನೋಡಿ ನೋಡಿ ಫ್ರೆಂಡ್ಸ್, ರಂಗೋಲಿ ಈ ಥರ ಮನೆ ಮುಂದೆ ಹಾಕಿದ್ದೀವಿ. ಸೊ ನೋಡಿ, ಅಲ್ಲೂ ಹಾಕಿರೋ ರಂಗೋಲಿ ನಮ್ಮದೇ, ನಾವೇ ಹಾಕಿರೋದು. ಸಿಂಪಲ್ಲಾಗಿ ಅದೊಂದು ಹಾಕಿದ್ದೀವಿ, ಇಲ್ಲೊಂದು ಹಾಕಿದ್ದೀವಿ. ನೋಡಿ ಫ್ರೆಂಡ್ಸ್, ಗಣೇಶ ಹಬ್ಬ ಆಗಿರೋದ್ರಿಂದ ಇಷ್ಟೊತ್ತಾಯಿತು. ಎಲ್ಲ ಕೆಲಸ ಮುಗಿಸಿ ಎಲ್ಲ ರೆಡಿ ಮಾಡಿಬಿಟ್ಟು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸೊ ನೋಡಿ, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ನಾನು, ಅಪ್ಪ, ಅಮ್ಮ ಮತ್ತು ನಮ್ಮ ಅಕ್ಕನ ಮಕ್ಕಳು ಇಬ್ಬರೇ ಬಂದಿದ್ದಾರೆ. ಸೊ ನಮ್ಮ ಮನೆ ಹತ್ರದಿಂದ ಒಂದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲೇ ಇರೋದು ಈ ನಾಗರಕಲ್ ದೇವರು. ಸೊ ಇವಾಗ ನಾವು ಇಲ್ಲಿ ಬಂದು ನಾವು ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೀವಿ. ಸೊ ನಾನು ಅರಿಶಿನ ಇಡ್ತಾಯಿದ್ದೀನಿ, ಅಮ್ಮ ಕುಂಕುಮ ಇಡ್ತಿದ್ದಾರೆ. ಸೊ ನಾನು ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಮಗಳಿದ್ಲು. ಸೊ ಅವ್ಳಿಗೆ ಹೇಳ್ಬಿಟ್ಟು, ನೀನು ವೀಡಿಯೋ ಮಾಡಮ್ಮ, ನಾವು ಇದು ಮಾಡಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತೀವಿ ಅಂತ ಹೇಳಿದ್ವಿ. ಸೊ ಅವಳು ವೀಡಿಯೋ ಮಾಡ್ತಿದ್ದಾಳೆ. ಸೊ ನಾವು ಇದನ್ನು ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಮತ್ತು ನಮ್ಮ ನಿಧಾನವಾಗಿ ಸಮಾಧಾನವಾಗಿ ನಾವು ಸ್ಲೋವಾಗಿ ಪೂಜೆ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್. ಯಾಕೆ ಅಂತ ಈ ಟೈಮಲ್ಲಿ ಇದು ನಾಗರಕಲ್ ದೇವರಿಗೆ ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಒಂದು ಒಂದು ತಿಂಗಳು ಒಂದು ಶ್ರಾವಣ ಕಳೆದ ಮೇಲೆ ನಾವು ಮಾಡುವ ನಾಗರಕಲ್ ದೇವರಿಗೆ ಒಂದು ಮೊದಲನೇ ಪೂಜೆ ಆಗಿರುತ್ತೆ. ಸೊ ನೋಡಿ, ನಾವು ನೋಡ್ತಾ ಇರ್ಬೋದು. ಈ ಥರ ಈ ಥರ ಪೂಜೆ ಮಾಡ್ತಾಯಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಸಮ್ ನೆಮ್ಮದಿಯಾಗಿ ಒಂಥರ ಕ್ಲೀ ಸಂತೋಷವಾಗಿ. ಈ ಟೈಮಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಫ್ರೆಂಡ್ಸ್, ಈ ಗೌರಿ ಹಬ್ಬ ಅಂತ ಏನು ಹೇಳ್ತೀವಿ, ಗಣೇಶ ಹಬ್ಬದ ಹಿಂದಿನ ದಿನ ಆಗಿರುತ್ತೆ. ಸೊ ಆ ಟೈಮಲ್ಲಿ ಕೆಲವು ಹೆಣ್ಮಕ್ಳು ತುಂಬ ಕಣ್ಣೀರು ಹಾಕ್ತಿರ್ತಾರೆ. ಏನಕ್ಕೆ ಅಂತಂದರೆ ತವ್ರ ಮನೆ ಒಂದು ಕೆಲವು ಹೆಣ್ಮಕ್ಳಿಗೆ ತವ್ರ ಮನೆ ಇದ್ದರೂ ಕುಂಕುಮ ಕೊಡಲ್ಲ, ತವ್ರ ಮನೆ ಕೆಲವರು ಹೆಣ್ಮಕ್ಳಿಗೆ ತವ್ರ ಮನೆ ಇದ್ದರೂ ಇಲ್ಲದೇ ಇರೋ ಥರ ಇರುತ್ತೆ. ಅದಕ್ಕೆ ಯಾಕೆ ಯಾಕಂದರೆ ಸ್ವಲ್ಪ ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಅದನ್ನೆಲ್ಲ ನಾವು ಹೇಳೋಕ್ಕಾಗೋದಿಲ್ಲ. ಅಂತ ಹೆಣ್ಮಕ್ಳಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ರೀತಿ ನೀವು ಈ ಟೈಮಲ್ಲಿ ಕಣ್ಣೀರು ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ತವ್ರ ಮನೆಗೆ ಆ ಥರ ಏನಕ್ಕೆ ನೀವು ಕಣ್ಣೀರು ಹಾಕ್ತೀರಾ ಅಂತ ಹೇಳಿದರೆ ಅದು ನಿಮ್ಮ ತವ್ರ ಮನೆಗೆ ಒಳ್ಳೇದಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವೇನಕ್ಕೆ ಕಣ್ಣೀರು ಹಾಕ್ತೀರಾ ಹೇಳಿ?
ಸೊ ನೀವು ನೆಕ್ಸ್ಟ್ ದಿವಸ ಏನಕ್ಕೆ ಬರ್ತೀರ, ಗೌರಿ ಗಣೇಶ ಆ ಗಣೇಶ ಹಬ್ಬಕ್ಕೆ ಬಂದು ನಾಗರಕಲ್ಲಿಗೆ ಪೂಜೆ ಮಾಡೋಕ್ಕೆ ಬರ್ತೀರಲ್ಲ ಫ್ರೆಂಡ್ಸ್, ನೀವು ಅಲ್ಲಿ ಬಂದಾಗ ನೀವು ಪೂಜೆ ಮಾಡ್ತಾಯಿದ್ರೆ ಅಲ್ಲೂ ಬಂದು ನಾಗರಕಲ್ ದೇವ್ರಿಗೆ ನೀವು ಬಂದು ಪೂಜೆ ಮಾಡ್ತಾ ಮಾಡ್ತಾ ಕಣ್ಣೀರು ಹಾಕ್ಕೊಂತಿರ್ತೀರ. ಕೆಲವರು ಅಂದರೆ ಕೆಲವರು ಅಂತ ನಾನು ಹೇಳ್ತೀನಿ, ಎಲ್ಲರೂ ಅಂತ ಹೇಳ್ತಿಲ್ಲ ಫ್ರೆಂಡ್ಸ್, ಇದನ್ನು ಯಾವುದೋ ತಪ್ಪಾಗಿ ತಿಳ್ಕೊಬೇಡಿ. ಕೆಲವು ಹೆಣ್ಮಕ್ಳಿಗೆ ಅಂದರೆ ತುಂಬ ನೋವಾಗುತ್ತೆ. ಯಾಕೆ ಅಂತಂದರೆ ನಮಗೆ ತವ್ರ ಮನೆ ಕಡೆ ಇದ್ರೂ ಕೊಡೋರು ಇಲ್ವಲ್ಲ ಅಂತ ಒಬ್ಬರು, ಕೆಲವರು ಇದ್ದು ಯಾರೂ ಇಲ್ವಲ್ಲಪ್ಪ ಅಂತ ಕಣ್ಣೀರು ಹಾಕ್ತಿರ್ತಾರೆ ಅಂಥದ್ದು ಅಂತ ಅದು ಅಂಥವ್ರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ನೀವು ದೇವಸ್ಥಾನಕ್ಕೆ ಬರ್ತೀರಾ, ಇಲ್ಲಿ ಪೂಜೆ ಮಾಡ್ತಿರ್ತೀರ, ಇದೇ ಟೈಮಲ್ಲಿ ನಿಮ್ಗೆ ಯಾರಾದರೂ ಇಲ್ಲಿ ಅರ್ಶಿನ ಕುಂಕುಮ ಕೊಟ್ಟರೆ ಯಾವುದೇ ರೀತಿ ನೀವು ಸಂಕೋಚ ಪಟ್ಕೊಂಡೆ ಕ ಅರ್ಶಿನ ಕುಂಕುಮ ತೊಗೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಿಮಗೆ ನಿಮಗೆ ತವ್ರ ಮನೆ ಕಡೆಯಿಂದ ಬರೋಕ್ಕಾಗದಿದ್ರು ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಯಾರೋ ಒಬ್ಬರು ನಿಮ್ಗೆ ಅರ್ಶಿನ ಕುಂಕುಮ ಕೊಟ್ಟರೆ ದಯವಿಟ್ಟು ತೊಗೊಳ್ಳಿ. ಅವ್ರ ಕಡೆ ಬರೋದು ನಿಮಗೆ ಸಾಕ್ಷಾತ್ ದೇವ್ರ ಕಡೆಯಿಂದ ಪ್ರತಿರೂಪವಾಗಿ ನಿಮಗೆ ಇವ್ರ ಕಡೆ ಯಾರೋ ಒಬ್ಬರು ಭಕ್ತಾದಿಗಳು ಬಂದು ನಿಮಗೆ ಕೊಟ್ಟರೆ ಅದು ಯಾವುದೇ ಕಾರಣಕ್ಕೂ ನೀವು ತಗೊಳ್ಳದೆ ಒಂಥರ ಇದು ಮಾಡಿ ಯಾವುದೇ ಥರ ಬೇಜಾರು ಮಾಡ್ಕೊಳ್ಳದೆ ತೊಗೊಳ್ಳಿ ಫ್ರೆಂಡ್ಸ್. ಯಾಕೆ ಅಂದರೆ ನಿಮ್ಗೆ ಅವ್ರ ಕಡೆಯಿಂದ ನಿಮ್ಗೆ ಡೈರೆಕ್ಟಾಗಿ ದೇ ಸಾಕ್ಷಾತ್ ದೇವರೇ ನಿಮ್ಗೆ ಅವ್ರ ನೀವು ಅವ್ರ ರೂಪದಲ್ಲಿ ನಿಮ್ಮನ್ನು ಕಳಿಸ್ಕೊಟ್ಟಿರ್ಬೋದು. ಸಾಕ್ಷಾತ್ ದೇವರೇ ಅವ್ರ ರೂಪದಲ್ಲಿ ಬಂದು ಅರ್ಶಿನ ಕುಂಕುಮ ಕೊಡ್ಬೋದು. ಇಲ್ಲ ಕೆಲವು ಹೆಣ್ಮಕ್ಳು ಬಂದು ತಾಯಿ ರೂಪದಲ್ಲಿ ಬಂದು ಕೊಡ್ಬೋದು, ಕೆಲ ಇಲ್ಲಾಂದರೆ ತಂಗಿ ರೂಪದಲ್ಲಿ ಬಂದು ಕೊಡ್ಬೋದು, ಚಿಕ್ಕಮ್ಮ ರೂಪದಲ್ಲಿ ಬಂದು ಕೊಡ್ಬೋದು. ಅವ್ರವ್ರ ವಯಸ್ಸಿಗೆ ಯಾವ ರೀತಿ ನೀವು ಲೆಕ್ಕಾಚಾರ ಹಾಕೊತೀರೋ ಆ ಥರ ಬಂದು ಕೊಡ್ಬೋದು. ಸೊ ಅದನ್ನು ನೀವು ಸಂತೋಷವಾಗಿ ಸ್ವೀಕರಿಸಿ ಫ್ರೆಂಡ್ಸ್. ಯಾವುದೇ ರೀತಿ ಏನು ನಿಮಗೆ ಸೀರೆ ಕೊಟ್ಟರೆ ಮತ್ತು ಒಂದು ಒಡವೆ ಕೊಟ್ರೇ ಅರ್ಶಿನ ಕುಂಕುಮ ಅಂತಲ್ಲ ಫ್ರೆಂಡ್ಸ್. ನಿಮ್ಮ ತವ್ರ ಮನೆಯಿಂದ ಒಂದು ಏನಾದರೂ ಒಂದು ಅರ್ಶಿನ ಕುಂಕುಮ ಕೊಟ್ಟರೆ ಅಷ್ಟೇ ಹೆಣ್ಣು ಹೆಣ್ಮಕ್ಳಿಗೆ ಮುತ್ತೈದೆಯರ್ಗೆ ಅದೊಂದೇ ಮುಖ್ಯವಾಗಿದ್ದಿದ್ದು. ಸೊ ನಿಮ್ಗೆ ಸೀರೆ ಕೊಟ್ರೇ ಅದು ಬಾಗ್ನ ಅಂತ ನೀವು ಯಾವುದೇ ರೀತಿ ತಳ್ಕೊಳಕ್ಕೆ ಹೋಗಬೇಡಿ. ನಿಮ್ಗಿಷ್ಟು ಸಣ್ಣ ಪುಟ್ಟದಂದ್ರಲ್ಲಿ ಒಂದು ನಿಮ್ಗೆ ಖುಷಿ ಕಾಣಿಸುತ್ತೆ ಫ್ರೆಂಡ್ಸ್. ಆ ಸ್ಥಾನದಲ್ಲಿ ಬಂದು ಯಾರಾದರೂ ಅರ್ಶಿನ ಕುಂಕುಮ ಕೊಟ್ಟರೆ ನೀವು ಅದನ್ನು ನಿಮ್ಮ ತಾಯಿನೇ ಬಂದು ಕೊಟ್ಟಿರ್ಬೋದು, ಅಕ್ಕ ತಂಗಿರೇ ಬಂದು ಕೊಟ್ಟಿರ್ಬೋದು ಅಂತ ಸಂತೋಷವಾಗಿ ಸ್ವೀಕರಿಸಿ ಫ್ರೆಂಡ್ಸ್. ನಿಮ್ಗೆ ಅರ್ಶಿನ ಕುಂಕುಮ ಸಿಕ್ಕಿದ್ರೆ ಎಷ್ಟು ಪುಣ್ಯ ಅಂತಂದರೆ ನಿಮ್ಗೆ ಆ ದೇವನ ದೇವತೆಗಳೇ ನಿಮ್ಗೆ ಆಶೀರ್ವಾದ ಇದೆ, ನಿಮ್ಮ ಪಾಲಿಗಿದ್ದಾನೆ ಅನ್ನೋ ರೀತಿಯಲ್ಲಿ ನಿಮ್ಗೆ ಆ ದೇವರು ಒಳ್ಳೇದು ಮಾಡ್ತಾನೆ ಫ್ರೆಂಡ್ಸ್. ಯಾವುದೇ ರೀತಿ ನೀವು ಯಾವತ್ತೂ ಕಣ್ಣೀರು ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಇವತ್ತು ನೀವು ಕಷ್ಟದಲ್ಲಿದ್ದರೂ ಮುಂದೆ ಯಾವುದೇ ರೀತಿ ನಿಮ್ಗೆ ಆ ದೇವ್ರು ಕಾಯ್ತಾನೆ ಅನ್ನೋದೊಂದಕ್ಕೋಸ್ಕರ ಇದು ನಾನು ಹೇಳೋಕ್ಕೆ ಇಷ್ಟ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಅರ್ಶಿನ ಕುಂಕುಮ ಅರ್ಶಿನ ಕುಂಕುಮಕ್ಕಿಂತ ಬೇರೆ ಉಡುಗೊರೆ ಬೇಕಾ ಫ್ರೆಂಡ್ಸ್ ತವ್ರ ಮನೆ ಕಡೆಯಿಂದ? ಅದೇ ರೀತಿ ಮತ್ತು ನೀವು ಯಾವುದೇ ರೀತಿ ಮತ್ತು ತವ್ರ ಮನೆಗೆ ಮಾತ್ರ ನೀವು ಯಾವುದೇ ರೀತಿ ಶಾಪ ಅಂತೂ ಹಾಕಕ್ಕೆ ಹೋಗಬೇಡಿ ಫ್ರೆಂಡ್ಸ್. ತವ್ರ ಮನೆ ಯಾವತ್ತಿದ್ರೂ ನಿಮಗೆ ಉದ್ಧಾರ ಆಗಲಿ ಅಂತ, ಏನು ನೀವು ಕಷ್ಟದಲ್ಲಿದ್ದರೂ ಅವ್ರು ನಿಮ್ಗೆ ಏನಾದರೂ ಕೆಟ್ಟದ್ದು ಬಯಸಿದ್ರು ಬಟ್ ನೀವು ಮಾತ್ರ ಒಳ್ಳೇದೇ ಬಯಸಿ ಫ್ರೆಂಡ್ಸ್. ಯಾವುದೇ ರೀತಿ ನೀವು ಕೆಟ್ಟದ್ದು ಬಯಸೋಕೆ ಹೋಗಬೇಡಿ. ತವ್ರ ಮನೆ ಯಾವತ್ತೂ ಉದ್ಧಾರ ಆಗಲಿ ಅಂತಲೇ ನೀವು ಕೇಳಿ. ಅವ್ರು ನಿಮ್ಗೆ ಏನೇ ಕೆಟ್ಟದ್ದು ಮಾಡಿರಲಿ, ಏನೇ ಒಳ್ಳೇದು ಮಾಡಲಿ, ಅದೆಲ್ಲ ದೇವ್ರ ಕಡೆ ಲೆಕ್ಕ ಇರುತ್ತೆ ಫ್ರೆಂಡ್ಸ್. ನೀವು ಮಾತ್ರ ಯಾವುದೇ ಕಾರಣಕ್ಕೂ ಕೋಪದಿಂದ ಮತ್ತು ದ್ವೇಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ ಫ್ರೆಂಡ್. ಇದು ಕಾಲನೇ ಎಲ್ಲ ಒಳ್ಳೆಯದು ನಿಮಗೆ, ಕಾಲನೇ ಅದಕ್ಕಾಗೋದಕ್ಕೆ ಉತ್ತರ ಕೊಡ್ತಾರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಪೂಜೆ ಆಯಿತು. ಸೊ ನೋಡಿ, ನೀವು ಲಕ್ಷ್ಮಿಗೆ ಹಾಕಿರೋದು ಬಂದು ದಿಂಡು ಕೋಸಿರೋದು, ಮತ್ತು ಇದು ಆರಾಮಾಗಿ ಮಾ ನಾರ್ಮಲಾಗಿ ಮಾಡಿರೋದು. ನೋಡಿ, ಈ ಥರ ಕಾಣಿಸುತ್ತೆ. ನಾನು ಹೇಳಿದ್ನಲ್ಲ ವಿಡಿಯೋದಲ್ಲಿ ಈ ಥರ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ನೋಡೋಕ್ಕೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಎಷ್ಟೊತ್ತಾಯಿತು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ. ಸೊ ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದೊಂಥರ ಡಿಫ್ರೆಂಟಾಗಿ ಗಣೇಶನಿಗೆ ಹಾಕಿರೋದು ಡಿಫ್ರೆಂಟಾಗಿ ಮಾಡಿದ್ದೀವಿ. ನೋಡೋಣ ಯಾವ ಥರ ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಪೂಜೆ ಎಲ್ಲ ಆಯಿತು ಈಗ ತಾನೇ ಜಸ್ಟ್. ಸೊ ನೋಡಿ, ವೀಡಿಯೋ ಮಾಡೋಕ್ಕೆ ಯಾರಿಲ್ಲ, ಅದಕ್ಕೋಸ್ಕರ ಪೂಜೆ ಮಾಡಿಬಿಟ್ಟು ಸೊ ವೀಡಿಯೋ ಮಾಡ್ತಿದ್ದೀನಿ, ಯಾರೋ ಬೇಜಾರು ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ನೋಡಿ ಶಂಖ ಪುಷ್ಪ ಗಿ ಹೂವು ಅಂತ. ಇದು ನಮ್ಮ ಗಿಡದಲ್ಲಿತ್ತು ಎರಡು. ಸೊ ಅದು ಲಕ್ಷ್ಮಿಗೆ ಶ್ರೇಷ್ಠವಾಗಿರೋದು ಅಂತ ಹೇಳ್ಬಿಟ್ಟು ಸೊ ಇದು ಇಟ್ಟಿದ್ದೀನಿ. ನೋಡೋಕೆ ಚುಕ್ ಲುಕ್ಕಾಗಿ ಕಾಣಿಸುತ್ತಲ್ಲ ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.